ಆರೋಹ ಫಿಲ್ಮ್ಸ್ನ ಪರವಾಗಿ ಪ್ರೀತಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಿಮಗೆಲ್ಲ ತಿಳಿದಂತೆ ಆರೋಹ ಬ್ಯಾನರ್ನಲ್ಲಿ ಭಾವತೀರ ಯಾನ ಚಲನಚಿತ್ರ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕಿಗೆ ರಾಜ್ಯದ ಎಲ್ಲ ಕಡೆ ಬಿಡುಗಡೆಗೊಳ್ಳಲಿದೆ. ಈ ಹಿನ್ನೆಲೆಯಲ್ಲಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಬಹಳಷ್ಟು ಹುಡುಗರು ಇಷ್ಟಪಟ್ಟು, ನಾವು ಪೋಷಕರು ಕಷ್ಟಪಟ್ಟು ಈ ಒಂದು ಚಲನಚಿತ್ರವನ್ನು ಬಿಡುಗಡೆ ಮಾಡೋ ಹಂತದಲ್ಲಿದ್ದೇವೆ. ಇತ್ತೀಚಿನ ದಿವಸಗಳಲ್ಲಿ ಚಿತ್ರಮಂದಿರಗಳಿಗೆ ಹೋಗಿ ನೋಡುವವರ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದೆ ಅನ್ನುವಂಥ ವಾಡಿಕೆ ಇದೆ. ಅದು ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಚಿತ್ರಗಳನ್ನು ನೋಡುವುದಿಲ್ಲ ಅನ್ನುವಂಥ ಒಂದು ಮನೆ ಮಾತು ಇದೆ. ಆದರೆ ಎಲ್ಲ ಸಿನಿಮಾಗಳಂತೆ ಈ ಸಿನಿಮಾ ಅಲ್ಲ ಅನ್ನೋದಂತೂ ಸ್ಪಷ್ಟ. ಈಗಾಗಲೇ ನೀವು ಟ್ರೈಲರ್ ನೋಡಿದ್ದೀರಿ, ಹಾಡನ್ನು ನೋಡಿದ್ದೀರಿ. ಸಾಕಷ್ಟು ಜನರ ಅಭಿಪ್ರಾಯ, ಯಾಕಂದರೆ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಅಂತ ಹೇಳಿದ್ರೆ ಸಾಕಷ್ಟು ಹಿರಿಯರು ಕೂಡ, ರಮೇಶ್ ಭಟ್ರು ಅಂತ ಹಿರಿಯರಿದ್ದಾರೆ. ಯುವಕರು ಈಗ ಈಗ ತಾನೇ ಅಂಬೆಗಾಲಿಡ್ತಕ್ಕಂಥ ಯುವಕರು ಕೂಡ ಇದರಲ್ಲಿ ಪ್ರಧಾನ ಪಾತ್ರದಲ್ಲಿ ಇದ್ದಾರೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ವಿಶೇಷವಾಗಿ ಸುಳ್ಯದ ಹುಡುಗ ಇದರ ಕತೆ ಬರೆದು ನಿರ್ದೇಶನ ಮಾಡಿ ಸಂಗೀತ ನಿರ್ದೇಶನವನ್ನು ಮಾಡಿರೋದ್ರಿಂದ ಅವನ ಸ್ನೇಹಿತರ ಜೊತೆ ಸೇರಿಕೊಂಡು, ಸ್ನೇಹಿತ ಮತ್ತು ಅವರಿಬ್ಬರು ಸೇರಿಕೊಂಡು ಕಥೆಯನ್ನು ಬರೆದಿದ್ದಾರೆ, ಇಬ್ಬರು ಸೇರಿ ನಿರ್ದೇಶನ ಮಾಡಿದ್ದಾರೆ. ಅವನು ನಾಯಕ ನಟನಾಗಿ ಮಾಡ್ತಾ ಇದ್ದಾರೆ, ಅವನು ಸಂಗೀತ ನಿರ್ದೇಶಕನಾಗಿ ಈ ಚಲನಚಿತ್ರದಲ್ಲಿ ಮಾಡ್ತಾ ಇದ್ದಾರೆ. ಬಹುಶಃ ಕಳಕಳಿ ಅನ್ನೋ ಚಿತ್ರದ ಬಗ್ಗೆ ಅವ್ರು ಮತ್ತೆ ಮಾಹಿತಿ ಕೊಡ್ತಾರೆ. ನನ್ನ ಮನವಿ ಇಷ್ಟೇ, ಎಲ್ಲ ಗ್ರಾಮೀಣ ಪ್ರದೇಶ ಜನ ಕೂಡ ಇದನ್ನು ನೋಡಬೇಕು. ಯಾಕಂದ್ರೆ ಈ ಚಿತ್ರ ಬೇರೆಲ್ಲ ಚಲನಚಿತ್ರದಾಗೆಲ್ಲ ವಿಭಿನ್ನವಾಗಿ ಇದೆ. ಪ್ರತಿಯೊಬ್ಬರು ಕೂಡ ಒಂದು ಆರು ವರ್ಷದಿಂದ ಅರವತ್ತು ವರ್ಷದವರೆಗೆ ಜನಗಳು ಕೂಡ ನೋಡಬೇಕಾದಂಥ, ಮತ್ತು ವಿಶೇಷವಾಗಿ ನಾವು ಇತ್ತೀಚಿನ ದಿವಸಗಳಲ್ಲಿ ಚಲನಚಿತ್ರಗಳನ್ನು ಗಮನಿಸ್ತೇವೆ, ಎಲ್ಲರ ಜೊತೆಗೆ ಒಂದು ಕುಟುಂಬ ಜೊತೆಯಾಗಿ ಹೋಗಿ ಕೂತು ನೋಡುವಂಥ ಪರಿಸ್ಥಿತಿ ಇಲ್ಲ. ಬಹುಶಃ ಈ ಒಂದು ಚಲನಚಿತ್ರ ಖಂಡಿತವಾಗಿಯೂ ಕುಟುಂಬ ಸಮೇತ ಅಪ್ಪ ಅಮ್ಮ ಮಕ್ಕಳು ಎಲ್ಲರೂ ಸೇರಿಕೊಂಡು ಜೊತೆಯಾಗಿ ಹೋಗಿ ನೋಡತಕ್ಕಂಥ ಚಲನಚಿತ್ರ ಆಗಿರುವ ಅಷ್ಟು ಮೌಲ್ಯಗಳು, ಅಷ್ಟು ವಿಚಾರಗಳಲ್ಲಿ ಇರುವ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರು ಇಪ್ಪತ್ತೊಂದನೇ ತಾರೀಕಿಗೆ ರಿಲೀಸ್ ಆಗ್ತದೆ, ಥಿಯೇಟರ್ಗೆ ಹೋಗಿ ಈ ಚಲನಚಿತ್ರ ನೋಡಬೇಕು, ಯುವಕರನ್ನ ಪ್ರೋತ್ಸಾಹಿಸಬೇಕು. ಯಾವುದೇ ಅದರಲ್ಲಿರತಕ್ಕಂಥ ವಿಚಾರಗಳನ್ನು ಖಂಡಿತವಾಗಿಯೂ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ನಿಮ್ಮ ನೀವೇ ಅನ್ವಯಿಸ್ತದೆ. ಈ ನಿಟ್ಟಿನಲ್ಲಿ ಚಲನಚಿತ್ರವನ್ನು ಥಿಯೇಟ್ರಲ್ಲಿ ನೋಡೋದರ ಮೂಲಕ ಈ ಒಂದು ಚಲನಚಿತ್ರಕ್ಕೆ ಪ್ರೋತ್ಸಾಹ ನೀಡಬೇಕು ಮತ್ತು ಈ ಯುವ ಪ್ರತಿಭೆಗಳಿಗೆ ನಿಮ್ಮ ಹಾರೈಕೆ ಇರಬೇಕನ್ನುವಂಥ ಮನವಿಯನ್ನು ಮಾಡಿಕೊಳ್ತೇನೆ.
ಮೊದಲನೇದಾಗಿ ತುಂಬ ಲಾಸ್ಟ್ ಮೂಮೆಂಟಿಗೆ ನಿಮಗೆ ಮಾಹಿತಿ ಕೊಟ್ಟು ನೀವೆಲ್ಲರೂ ಆ ಒಂದು ಇದನ್ನ ಕರೆದುಕೊಂಡು ಬಂದಿದ್ದೀರಾ. First of all thank you. Last moment ಹೇಳಿದ್ದಕ್ಕೆ ಎಲ್ಲ ಪತ್ರಿಕಾ ಸಾರಿ.
ಸೊ ನಮ್ಮದು ನಮ್ಮ ಪ್ರೊಡ್ಯೂಸರ್ ಹೇಳಿದಾಗೆ ಇಪ್ಪತ್ತೊಂದನೇ ತಾರೀಕು ಭಾವತೀರ ಯಾನ ಅಂತ ಸಿನಿಮಾ ರಾಜ್ಯದಾದ್ಯಂತ ಆ, ಬಿಡುಗಡೆ ಆಗ್ತಾ ಇದೆ. ಆ, ನಮ್ಮ ಸಿನಿಮಾದ ಬಗ್ಗೆ, ಸಿನಿಮಾನ ಜನ ಯಾಕೆ ನೋಡಬೇಕು ಅನ್ನೋದ್ರ ಬಗ್ಗೆನೂ ಒಂದು ಸಣ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ, ಇತ್ತೀಚಿನ ದಿನಗಳಲ್ಲಿ ಅವರೇ ಹೇಳಿದ ಹಾಗೆ ಆ, ಒಂದು ಕುಟುಂಬ ಸಮೇತವಾಗಿ ನೋಡೋ ನೋಡೋ ಥರದ ಸಿನಿಮಾಗಳು ಬರ್ತಾ ಇಲ್ಲ ಅನ್ನೋ ಮಾತು ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಏನಂತಂದ್ರೆ ಯಾವುದೋ ಒಂದು ಕೆಲವೊಂದು ದೃಶ್ಯಗಳು ಆ, ಮುಜುಗರಕ್ಕೆ ಒಳಪಡಿಸುವ ಹಾಗೆ ಒಂದಷ್ಟು ಫೈಟ್ಗಳು, ತುಂಬಾ ಒಂದು ಆ, ಕ್ರೌರ್ಯಗಳು, ಆ, ರಕ್ತ ಆ ಥರದ್ದೇ ಜಾಸ್ತಿ ಇರೋ ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಫ್ಯಾಮಿಲಿ ಸ್ಟೋರಿ, ಹಿಂದಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂತ, ವಿಷ್ಣುವರ್ಧನ್ ಅಂತ ಲೇಟೆಸ್ಟ್ ಲೆಜೆಂಡ್ಸ್ ಮಾಡ್ತಿದ್ದ ಸ್ಟೋರಿ ಅಂತ ಒಂದು ಆ, ಕತೆಗಳು ಇವತ್ತಿಗೆ ಬರ್ತಾ ಇಲ್ಲ. ಮತ್ತು ಹಲವಾರು ಕಾರಣಗಳಿದೆ. ಆ, ಪಾಪ ಆ ಥರ ಅವರು ಬೇರೆಯವರೆಲ್ಲ ಆ ಥರದ ಸಿನಿಮಾಗಳು ಮಾಡೋಕ್ಕೂ ಕಾರಣಗಳಿದ್ದಾವೆ. ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ಆ ಥರದ ಜನ, ಆ ಥರದ ಸಿನಿಮಾಗಳಿಗೆ ಜನ ಜಾಸ್ತಿ ಹೋಗ್ತಾ ಇರೋದ್ರಿಂದ ಈ ಥರದ ಸಿನಿಮಾಗಳಿಗೆ ಸ್ವಲ್ಪ ಪ್ರೋತ್ಸಾಹ ಕಡಿಮೆ, ಎಸ್ಪೆಷಲಿ ಬ್ಯಾಂಗ್ಳೂರ್ ಎಲ್ಲ ಕಡೆಗಳಲ್ಲಿ ಪ್ರೋತ್ಸಾಹ ಕಡಿಮೆ ಆಗಿರೋದ್ರಿಂದ ಈ ಥರದ ಸಿನಿಮಾ ಮಾಡ್ಲಿಕ್ಕೆ ಎಲ್ಲರೂ ಭಯ ಪಡ್ತಾರೆ. ಅಂಥದ್ರಲ್ಲಿ ನಾವು ಆ, ಒಂದು ಸಿನಿಮಾ ಹೊಸ ಪ್ರಯತ್ನ ಮೊದಲೇ ಹೆಜ್ಜೆ ಇಡ್ತಾ ಇದ್ದೇವೆ. ಇಡುವಾಗ ಒಂದು ಡೀಸೆಂಟ್ ಆಗಿ ಒಂದು ಎಲ್ಲರೂ ನೋಡುವಂತ, ಆ, ಪ್ರೇಕ್ಷಕರಿಗೆ ಆ, ನೋಡುವಂತ ಒಂದು ಸಿನಿಮಾವನ್ನು ಕೊಡಬೇಕು ಅಂತ ನಮ್ಮ ತುಂಬಾ ನಮ್ಮ ಆರೋಹ ಫಿಲ್ಮ್ಸ್ ನಮ್ಮ ಇಡೀ ತಂಡದ ಆಶಯ ಆಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಭಾವತೀರ ಯಾನ ಸಿನಿಮಾನ ನಾವು ರೆಡಿ ಮಾಡಿ ಆ, ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಆ, ಪ್ರೀತಿಯ ಒಂದು ಹೊಸ ಆಯಾಮನ ನಾವು ಈ ಇದರಲ್ಲಿ ಈ ಸಿನಿಮಾದಲ್ಲಿ ನಾವು ಹೇಳಲಿಕ್ಕೆ ಹೊರಟಿದ್ದೇವೆ. ಆ, ಆ, ಯಾಕಂದ್ರೆ ಆ, ಪ್ರೀತಿಗೆ ಸಾವಿರಾರು ಡೆಫಿನೇಷನ್ಗಳಿದೆ, ಸಾವಿರಾರು ವ್ಯಾಖ್ಯಾನಗಳಿದ್ದಾವೆ. ಆ, ಈ ಹೊಸ ಆ, ಆಯಾಮ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ಈ ಆಯಾಮ ಮುಂಚೆ ಇದ್ರೂನು, ಅಂದ್ರೆ ಈ ಒಂದು ಪ್ರೀತಿಗೆ ಈ ಒಂದು ವ್ಯಾಖ್ಯಾನ, ಈ ಒಂದು ಡೈಮೆನ್ಷನ್ ಮುಂಚೆಯಿಂದ ಇದ್ರೂನು ಅದೆಲ್ಲೋ ಒಂದು ಈಗಿನ ಜನರೇಷನ್ ಅಲ್ಲಿ ಅದು ಕಳೆದು ಹೋಗ್ತಾ ಇದೆ ತುಂಬಾ. ಯಾಕಂದ್ರೆ ಈಗಿನ ನಮ್ಮ ಆ, ಈ ಜೆನ್ ಝಿ ಅಥವಾ ಜೆನ್ ಆಲ್ಫಾ ಅಂತ ಏನ್ ಹೇಳ್ತಿದ್ದೇವೆ, ಅದರಲ್ಲಿ ತುಂಬಾ ಆ ಒಂದು ಭಾವನೆಗಳಿಗೆ, ಆ ಮಕ್ಕಳು ದೊಡ್ಡವರನ್ನ ಸಂಸ್ಕಾರಯುತವಾಗಿ ಮಾತಾಡ್ಸೋದಾಗಿರ್ಬೋದು, ಅಥವಾ ಪ್ರೀತಿ ಅಂದ್ರೆ ಬರೀ ಒಂದು ಕಾಲೇಜ್ ಹುಡುಗ ಹುಡುಗಿಯ ಪ್ರೀತಿ ಮಾತ್ರ, ಅಷ್ಟು ಲವ್ ಅಂದಿದ ತಕ್ಷಣ ಅದ್- ಅಷ್ಟಕ್ಕೆ ಮಾತ್ರ ಸೀಮಿತ ಆಗ್ತಾ ಇದ್ದಾರೆ. ಅದೆಲ್ಲ ಹೊರತುಪಡಿಸಿ ಪ್ರೀತಿ ಅಂದ್ರೆ ನಮ್ಮ ಟ್ರೇಲರ್ ಅಲ್ಲಿ ನೋಡಿದಾಗ ರಾಧಾಕೃಷ್ಣ ಆ, ಪ್ರೀತಿ ಅಂತ ನಾವೇನ್ ಹೇಳ್ತೇವೆ, ನಮ್ಗೆ ಹೇಳುವಾಗಲೇ ಮೈ ರೋಮಾಂಚನ ಆಗ್ತದೆ. ಅಂದ್ರೆ ಆ ಒಂದು ಪರಿಶುದ್ಧವಾದ ಪ್ರೀತಿ, ಜೊತೆಯಲ್ಲಿ ಇದ್ದು ಆ, ಬರೀ ಜೊತೆಯಲ್ಲಿ ಆ ಒಂದು ಸಿನಿಮಾ ಸಿನಿಮೆಯ ರೀತಿಯಲ್ಲಿ ಇದ್ರೆ ಮಾತ್ರ ಪ್ರೀತಿ ಅಲ್ಲ, ಅದಕ್ಕಿಂತ ಮಿಗಿಲಾಗಿ ಬಹಳ ದೊಡ್ಡ ದೈವಿಕ ಪ್ರೀತಿ ಅಂತ ನಾವು ಹೇಳ್ತೇವೆ. ಅದನ್ನೆಲ್ಲ ನಾವು ಎಂಟರ್ಟೈನ್ಮೆಂಟ್ ಜೊತೆಗೆ ಪ್ರೀತಿ, ಆಮೇಲೆ ಈ ತರದೊಂದು ಆ, ಸಮಾಜಕ್ಕೆ ಮೋರಲ್ ಕೊಡಬೇಕು ಅಂತ ಒಂದು ಅವಾರ್ಡ್ ರೀತಿಯಲ್ಲಿ ಮಾಡೋದಕ್ಕಿಂತ ಎಂಟರ್ಟೈನ್ಮೆಂಟ್ ಜೊತೆ ಸುಳ್ಯದವರಾಗಿರ್ಬೋದು, ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅದನ್ನ ನೋಡಿ ಗೆಲ್ಲಿಸ್ಬೇಕು ಅಂತ ಆ, ತುಂಬಾ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಂತಿದ್ದೇನೆ. ಸೊ ದಯವಿಟ್ಟು ಎಲ್ಲರೂ ಇಪ್ಪತ್ತೊಂದಕ್ಕೆ ಬಂದು ಚಿತ್ರಮಂದಿರಗಳಲ್ಲಿ ನಮ್ಮ ಭಾವತೀರಯಾನ ಸಿನಿಮಾ ನೋಡಿ ಗೆಲ್ಲಿಸಿ ಅಂತ ಕೇಳ್ತೀನಿ.
ಈ ಸಿನಿಮಾ ಬಂದು ನೋಡ್ಬೇಕಾಗತ್ತೆ. ಯಾಕಂದ್ರೆ ಆ, ಅದೇ ಮಯೂರ್.
ಹೇಳಿದಾಗ ಒಂದಷ್ಟು ಎಮೋಷನ್ಸ್ಗೆ ವ್ಯಾಲ್ಯೂ ಕಮ್ಮಿ ಆಗ್ತಿರೋದು ಇತ್ತೀಚಿನ ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ. ಸೊ ಇದಾಗಬಾರ್ದು. ಮುಂಚೆ ಹಿಂದೆ ಈ ತರ ಪ್ರೀತಿ ಇತ್ತು, ತುಂಬಾ ಅದ್ಭುತವಾಗಿತ್ತು ಆ ಪ್ರೀತಿ, ತುಂಬಾ ಮನಸ್ಪೂರ್ವಕವಾಗಿತ್ತು. ಬಟ್ ಈಗ ಆ, ಸಾಕಷ್ಟು ಕಾರಣಗಳಿಂದ ಬೇರೆ ಬೇರೆ ರೀತಿ ಪ್ರೀತಿಗಳು ತಿರುಗ್ತಾ ಇದ್ದಾವೆ. ಸೊ ಅದಾಗಬಾರ್ದು. ಆ, ಎಲ್ಲೋ ಒಂದ್ ಕಡೆ ಯಾವ್ದೋ ಫಾರಿನ್ ಅಲ್ಲಿ ನೋಡಿ ಫಾರಿನ್ ಕಲ್ಚರ್ನ ಇಂಡಿಯಾಗೆ ತರೋ ಬದಲು ಇಂಡಿಯಾದಲ್ಲೇ ಇರುವಂತ ಒಂದೊಳ್ಳೆ ಗುಣಮಟ್ಟದ ಕತೆ ಆ, ಮೂಲಕ ನಾವು ಇದನ್ನ ಹೇಳೋಣ. ಆ, ಈ ಒಂದು ಸಿನಿಮಾದ ಮೂಲಕ ರಿಲೇಶನ್ಶಿಪ್ ಅನ್ನೋ ವ್ಯಾಲ್ಯೂ ಬರೀ ಹುಡುಗ ಹುಡುಗಿ ಪ್ರೀತಿ ಮಾತ್ರ ಅಲ್ಲ, ಆ, ತಂದೆ ತಾಯಿ ಆ, ತಂದೆ ತಾಯಿ, ಅಪ್ಪ ಮಗಳು, ಅಪ್ಪ ಮಗ, ಈ ಎಲ್ಲಾ ಒಂದು ಸಂಬಂಧ ಪ್ರೀತಿ ಇದರಲ್ಲಿ ತಿಳಿಸ್ಕೊಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಕತೆ ಮಾಡಿರೋದು. ಸ್ಪೆಷಲ್ ಆಗಿ ಸುಳ್ಯದಲ್ಲಿ ಆ, ನಾವು ಈ ಕತೆ ಬರ್ದಿರೋದು. ಸೊ ಇದನ್ನ ಆ, ಸುಳ್ಯದಲ್ಲಿ ಯಾಕೆ ನಾವು ಇಷ್ಟೊಂದು ಆ, ಪ್ರಚಾರ ಮಾಡಬೇಕು, ಇಷ್ಟೊಂದು ನಾವು ಜನ ಹತ್ರ ಕೇಳ್ಕೋಬೇಕು ಅಂದ್ರೆ ಸುಳ್ಯದಿಂದ ಹುಟ್ಟಿರುವಂತ ಕತೆ, ಅದರಲ್ಲಿ ಫಸ್ಟ್ ಇಲ್ಲೇ ಕುತ್ಕೊಂಡು ಬರ್ದಿರುವಂತ ಕತೆ. ನೀವೆಲ್ಲರೂ ಕೂಡ ತುಂಬಾ ಸಹಕಾರ ನೀಡಬೇಕು ನಮಗೆ. ಆಮೇಲೆ ಜಯಪ್ರಕಾಶ್ ಸರ್ ಕೂಡ ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ನೋಡಿ, ನಮಗೆ ಸಪೋರ್ಟ್ ನೀಡಿ. ಆ, ತುಂಬಾ ಕು- ಆ, ತುಂಬಾ ಖುಷಿ ಆಗ್ತದೆ. And thank you so much.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಭಾವತೀರ ನಿಮ್ಮ ಸುಳ್ಯದ ಪ್ರತಿಭೆ ಅವರು ಮಯೂರ್ ಅಂಬೆಕಲ್ಲು ಮತ್ತು ಅವರ ಫ್ರೆಂಡ್ ತೇಜಸ್ ಅವರು ನಿರ್ದೇಶಿಸಿರುವಂಥ ಸಿನಿಮಾ ಇದು. ತಪ್ಪದೆ ಎಲ್ಲರೂ ನೋಡಬೇಕಾಗಿರುವಂಥ ಮೂವಿ. ಅದರಲ್ಲೂ ಫ್ಯಾಮಿಲಿಯವರೆಲ್ಲ ಕುತ್ಕೊಂಡು ನೋಡೋದು, ಅದು ಪ್ರೀತಿ ಅಂದ್ರೆ ಏನು, ಅದೇ ಅವ್ರು ಎಲ್ಲರೂ ಹೇಳಿದಾಗ ಆಲ್ರೆಡಿ ಹೇಳಿದ್ದಾರೆ. ಸೊ ಅದೇ ಪ್ರೀತಿ ಅಂದ್ರೆ ಏನು, ಬರೀ ಕಾಲೇಜ್ ಸ್ಕೂಲ್ ಆ ರೀತಿ ಎಲ್ಲ ಇಲ್ಲ ಇದರಲ್ಲಿ. ಸೊ ಒಂದು ಕುಟುಂಬದ ಪ್ರೀತಿ, ತಂದೆ ತಾಯಿ ಪ್ರೀತಿ, ಸೊ ಎಲ್ಲ ರೀತಿಯೂ ಒಂದು ಪ್ರೀತಿ ತೋರಿಸಿದ್ದಾರೆ ಈ ಮೂವಿಯಲ್ಲಿ, ಆ ಸಿನಿಮಾ ಮುಖಾಂತರ ತೋರಿಸಿದ್ದಾರೆ. ಸೊ ಹಾಗಾಗಿ ಮನಸ್ಸಿಂದ ಕೇಳ್ಕೊಳ್ತೀವಿ, ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ. ಇದರಲ್ಲಿ ಎಮೋಷನಲ್ ಆಗಿ ಪ್ಲಸ್ ಒಂದು ಏನು ಹೇಳ್ತಾರೆ, ಎಲ್ಲ ರೀತಿಯಲ್ಲೂ ಸಿನಿಮಾ ತೋರಿಸಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ. Thank you.